ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಕರ್ಮ ವಿಮೋಚನ ಹತ್ತೊಂಬತ್ತನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರನ್ನು ಹೇಳಬೇಕು.
ಜಾಹ್ನವಿ ರಘುನಾಥ.
ಜಾಹ್ನವಿ ರಘುನಾಥ್ ಅವರು ಎಲ್ಲಿಂದ ಬಂದಿದ್ದೀರಮ್ಮ?
ನಾವು ಶ್ರೀನಿವಾಸ ನಗರದಿಂದ ಬಂದಿದ್ದೀವಿ.
ಶ್ರೀನಿವಾಸ ನಗರ, ಅಲ್ಲಿ ಇರೋದು ನೀವು. ಹ್ಞೂ, ಓಕೆ.
ಹೌದು.
ನಿಮಗೆ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡಲಾ?
ಹ್ಞೂ, ಕೇಳಿ, ರೆಡಿ ಇದ್ದೀವಿ.
ಹ್ಞೂ, ರೆಡಿ ಇದ್ದೀರಾ? ಅನ್ಯ ಪ್ರಸಕ್ತಿಗಳ ನೀಡಾಡಿ, ಮೊದಲನೇ ಪ್ರಶ್ನೆ, ಅನ್ಯ ಪ್ರಸಕ್ತಿಗಳ ನೀಡಾಡಿ ಯಾವುದರಲ್ಲಿ ಪರಮಾಸಕ್ತನಾಗಿರಬೇಕು?
ಮೂಲ ನಾರಾಯಣಲ್ಲಿ ಆಸಕ್ತನಾಗಿರಬೇಕು.
ಹೌದು.
ಹರಿಕಥಾಂಶ ಪಾನ ವಿಷಯದಲ್ಲಿನೂ ಆಸಕ್ತನಾಗಿರಬೇಕು.
ಹರಿಕಥಾಮೃತ ಸಾರದ ಪಾನ ವಿಷಯಗಳಲ್ಲಿ ಆಸಕ್ತನಾಗಿರಬೇಕು ಮತ್ತು ನಾರಾಯಣನಲ್ಲಿ ಅದೇ ಇದ್ರೆ ಏನಂದ್ರೆ ಹರಿಕಥಾಮೃತಸಾರ ಪರಮಾತ್ಮನ ವಿಷಯವನ್ನೇ ಹೇಳೋದ್ರಿಂದ ಅದರಲ್ಲಿದ್ದರೆ ನಾವು ಇರಬೇಕು.
ಅವನ ವಿಷಯದಲ್ಲಿ ಆಸಕ್ತನಾಗಿ ಇರಬೇಕು. ನಾರಾಯಣ ಅದೇ. ಹೌದು ಹೌದು, ನಮ್ಗೆ ಇರಬೇಕು.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ ಬರ್ತಾ ಇದ್ದೇನೆ. ಹ್ಞೂ, ಬರಲಾ?
ಆಯಿತು.
ಜ್ಞಾನಿಗಳು ನಿರ್ಜಿತನ ಗುಣ ರೂಪಗಳನ್ನು ಜ್ಞಾನಿಗಳು ನಿರ್ಜಿತನ ಗುಣರೂಪಗಳನ್ನು ಎಲ್ಲಿ ಹುಡುಕುತ್ತಾರೆ?
ಶ್ರುತಿ ಶ್ರುತಿ ಪುರಾಣಗಳು ಭಾರತ ಪ್ರತಿಪದಿ ಪದಗಳಲ್ಲಿ.
ಹಾ, ಇನ್ನೂ ಸ್ವಲ್ಪ ಜೋರಾಗಿ ಹೇಳ್ತೀರಾ?
ಶ್ರುತಿ ಶ್ರುತಿ ಪುರಾಣಗಳು ಭಾರತ ಪ್ರತಿಪದಿ ಪದಗಳಲ್ಲಿ ಹುಡುಕುತ್ತಾರೆ.
ಹಾ ಹಾ ಶ್ರುತಿ ಪುರಾಣ ಸಮೂಹಗಳನ್ನು ಮತ್ತು ಭಾರತ ಪ್ರತಿ ಪ್ರತಿ ಪದಗಳು ಅಂತ ಹೇಳಿದ ಸರಿಯಾದ ಉತ್ತರ.
ಗಳನ್ನು ಮತ್ತು ಪದಗಳು ಹುಡುಕುತ್ತಾರೆ.
ಹ್ಮ್ ಇನ್ನು ಮೂರನೇ ಪ್ರಶ್ನೆಗೆ ಬರ್ತೀನಿ, ಬರ್ಲಾ?
ಹಾಗೆ
ಲಕುಮಿ ಪ್ರಾಣನಾಥನಲ್ಲಿ ಲಕುಮಿ ಪ್ರಾಣನಾಥನಲ್ಲಿ ನಾವು ಏನು ಬೇಡಬೇಕು?
ಲಕ್ಷ್ಮೀ ಪ್ರಾಣನಾಥಲ್ಲಿ ನಾವು ಅದರ ಪಾದ ಭಕುತಿಯನ್ನು ಬೇಡಬೇಕು.
ಪಾದ ಭಕುತಿಯನ್ನು ಬೇಡಬೇಕು.
ಭಕುತಿಯನ್ನು ಬೇಡಬೇಕು.
ಬಹಳ ಸರಿಯಾದ ಉತ್ತರ. ಲಕುಮಿ ಪ್ರಾಣನಾಥನಲ್ಲಿ ನಾವು ಏನ್ ಬೇ ಏನ್ರಿ ಏನು ಅದು ಕೊಡು ಇದು ಕೊಡು ಇದು ಕೊಡು, ಹಾಂ ಇಲ್ಲ, ಅವನಲ್ಲಿ ಭಕ್ತಿ, ಅವನಲ್ಲಿ ಪಾದ ಭಕ್ತಿಯನ್ನು ಬೇಡಿದರೆ ಅವನು ಏನು ಕೊಡಲ್ಲ, ಎಲ್ಲ ಕೊಡ್ತಾನೆ.
ಪಾದ ಭಕುತಿಯನ್ನು ಬೇಡಬೇಕು.
ಒಬ್ಬ ತಂದೆ ಮಗ ಅವ ಹೇಳಿದ್ದೆ ಎಲ್ಲ ಕೆಲಸ ಮಾಡಿದ್ರೆ ಅವನೇನು ಮಾಡ್ತಾನೆ? ಅವನಿಗೆ ಬೇಕಾಗಿದ್ದನ್ನೆಲ್ಲ ಅವನೇ, ಅವನು ಕೇಳೋ ಅವಶ್ಯಕತೆ ಇಲ್ಲ, ಅವನೇ ಒದಗಿಸ್ಕೊಟ್ಟಾಗೆ ಜಗದೊಡೆಯ ಅವನು. ಅವನು ಏನಂದ್ರೆ ನಾವು ಏನು ಕೇಳೋದು ಬೇಕಾಗಿಲ್ಲ, ಎಲ್ಲ ಗೊತ್ತು ಅವನಿಗೆ. ಅವನು ಪಾದ ಭಕ್ತಿಯನ್ನು ಮಾಡಿದರೆ ಸಾಕು, ಅವನೆಲ್ಲ.
ಅವನು ಅವನು ಹುಟ್ಟಿಸಿದ್ದು ನಮಗೆ ಬೆಳೆಸೋದು ನಾವು.
ಹಾಂ, ಹೌದೌದು, ಕರೆಕ್ಟ್, ಹೌದೌದು. ಹಾಂ. ಮುನ್ನ ಮಾಡಿದ ದುಷ್ಕರ್ಮದಿಂದಲೇ ಬೆನ್ನ ಬಿಡದೋ ದುರ್ಜನರ ಸಂಗ, ಮುನ್ನ ಮಾಡಿದ ದುಷ್ಕರ್ಮದಿಂದಲೇ ಬೆನ್ನ ಬಿಡದೋ ದುರ್ಜನರ ಸಂಗ, ಇನ್ನು ನಿನ್ನವರೊಳಗಿಟ್ಟು ಸಲಹೋ, ಇನ್ನು ನಿನ್ನವರೊಳಗಿಟ್ಟು ಸಲಹೋ, ಪ್ರಸನ್ನ ಪುರಂದರ ವಿಠಲರಾಯ ಸಜ್ಜನರ ಸಂಗ ಎಂದೀಗಾಹುದೋ, ದುರ್ಜನರ ಸಂಘದಿಂದ ದುರ್ಜನರ ಸಂಘದಿಂದ ನೊಂದೇ ಹರಿಯೇ ಸಜ್ಜನರ ಸಂಘ ಎಂದಿಗಾಹುದೋ ಅಲ್ವಾ? ಯಾಕೆಂದರೆ ಸಜ್ಜನರ ಸಂಘದಲ್ಲಿದ್ದರೆ ನಾವು ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಪಾ ಪರಮಾತ್ಮನ ಪಾದದಲ್ಲಿ ಭಕ್ತಿಯನ್ನು ಮಾಡಬೇಕು ಅಂದ್ರೆ ಏನು, ಸಜ್ಜನರ ಸಂಘದಲ್ಲಿ ನಾವು ಇರಬೇಕಾಗತ್ತೆ ಅಂತ ಇಲ್ಲಿ ದಾಸರು ಹೇಳ್ತಾರೆ. ಇನ್ನು ನಿಮಗೆ ಕೊನೆಯ ಪ್ರಶ್ನೆಯನ್ನು ಕೇಳೋಕ್ಕಿಂತ ಮೊದಲು ನೀವು ಯಾವ ರೀತಿ ಒಂದು ಅಧ್ಯಯನಾದಿಗಳನ್ನು ಮಾಡ್ತಾ ಇದ್ದೀರಿ ಅಥವಾ ಏನು ತಮ್ಮ ಒಂದು
ಇವಾಗ ಸಜ್ಜನ ಸಂಘ ಸಿಕ್ಕಿದ್ದಾರೆ, ಆ ಸಿಕ್ಕಿದ್ದಾರೆ, ನನಗೆ ಆಗ್ತಾಯಿದೆ.
<laughs> ಸಿಕ್ಕಿದ್ದಾರೆ? ಓಕೆ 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 ಮಾಡ್ತಾ ಇದ್ದೀರಿ. ಹಾಂ, ತಮ್ಮ
ನನಗೆ ಸಜ್ಜನ ಸಂಘ ಸಿಕ್ಕಿದ್ದರಿಂದ ಇದೆಲ್ಲ ಹರಿಕಥಾಮೃತ ಆಗ್ತಾಯಿದೆ.
ಆಗ್ತಾ ಇದೆ <laughs> ಅಲ್ವಾ? ಕರೆಕ್ಟು. ಆಮೇಲೆ ಅದು ಅಲ್ಲದೆ ತಾವು ಹಿಂದಿ <laughs>
ಹಾಂ, ಹಿಂದಿಯಲ್ಲಿ ಹರಿಕಥಾಮೃತಸಾರ ಬರ್ಕೊಂಡು ಆಮೇಲೆ ಅದನ್ನು ಬಾಯ್ಪಾಠ ಮಾಡಿ ನೂರ ಎಂಟು ಸರ್ತಿ ಒಂದೊಂದು ಸಂಧಿ ಓದಿ, ಆಮೇಲೆ ಇವಾಗೆ ಸ್ವಲ್ಪ ಇದರಲ್ಲಿ ಬರಬೇಕಾದ್ರೆ ಮತ್ತೆ ನಾವೆಲ್ಲ ಶುರು ಮಾಡಬೇಕು ಮನೆಯಲ್ಲಿ.
<laughs> ಓಕೆ ಹ್ಞೂ ಹಾಂ, ಅದನ್ನು ಹಿಂದಿಯಲ್ಲಿ ಬರ್ಕೋಬೇಕು ನೀವು.
ಇದು ಏನೇನೋ ಅರ್ಥ ತಿಳ್ಕೊಂಡು ಬರ್ಕೊಂಡು ಬರ್ಕೋಬೇಕು ಬರ್ಕೋಬೇಕು
ಓಕೆ ಓಕೆ ಹ್ಞೂ ಅಂದರೆ ನಿಮಗೆ ಆ್ಯಕ್ಚುಲಿ ಡಬಲ್ ವರ್ಕ್ ಆಗೋದ್ರಿಂದ ಹೆಚ್ಚಿನ ಜ್ಞಾನ ಅಲ್ವಾ?
ಆಗೋದ್ರಿಂದ. ಹೌದು ಹೌದು.
ಒಂದು ಕೇಳ್ತೀರಿ, ಮತ್ತೆ ಹೇಳ್ತೀರಿ.
ಆಮೇಲೆ ಪ್ರತಿ ಏಕಾದಶಿ ಪಂಚೀಕರಣ ಆಡ್ತೀವಿ.
ಹಾಂ ಹಾಂ
ಇಲ್ಲಿ ಗಾಯತ್ರಿ ಅಂತಿದ್ದಾರೆ, ಅವ್ರು ನಮಗೆಲ್ಲ ಹೇಳ್ಕೊಟ್ರು ಪಂಚೀಕರಣ.
ಹಾಂ, ಪಂಚೀಕರಣ. ಹಾಂ ಹಾಂ
ಸೊ ಪ್ರತಿ ಏಕಾದಶಿ ಪಂಚೀಕರಣ ಎಲ್ಲ ಸತ್ಸಂಗ ಸಂಘದವ್ರು ಬರ್ತಾರೆ.
ಹಾಂ
ಒಂದು ಏಳೆಂಟು ಜನ ಇದ್ದೀವಿ, ಎಲ್ಲ ಸೇರಿ ಏಕಾದಶಿ ಭಜನೆ ಮಾಡಿ ಆಮೇಲೆ ಪಂಚೀಕರಣ.
ಹಾಂ ಹಾಂ ಒಟ್ಟಿನಲ್ಲಿ ಈ ರೀತಿ ಒಂದು ತಮ್ಮ ಒಂದು ಏನಂದರೆ ದಿನಚರಿ ಅಂತಲೂ ಹೇಳ್ಬೋದು.
ಹಾಂ, ಹೌದು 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 ಹೌದು
ಹಾಗೆಯೇ ನಿಮ್ಮದು ವಿಶೇಷ ಅಂತಂದರೆ ಎಲ್ಲರೂ ಒಂದು ರೌಂಡ್ ಚಪ್ಪಾಳೆ. ಯಾಕೆಂದರೆ ವಿಶೇಷ ಹೇಳ್ತಾ ಇದ್ದೀನಿ ತಮಗೆ, ಹಿಂದಿ ಹಿಂದಿ ಇದರಲ್ಲಿ ಇರೋದನ್ನು ನೀವು ಕನ್ನಡದಲ್ಲಿ ಇರೋದನ್ನು ಹಿಂದಿಯಲ್ಲಿ ಮಾಡಿಕೊಂಡು ಹಾಂ ಎರಡೆರಡು ಸಲ ಅಧ್ಯಯನ ಮಾಡಿ ಬರ್ಕೊಳ್ಳೋವಾಗ ಮತ್ತು ಆಮೇಲೆ ಹೇಳೋವಾಗ ಅಲ್ವಾ ಅಧ್ಯಯನ ಆಗುತ್ತೆ.
ಹೌದು. ಹೇಳುವಾಗ ಹಾಂ
ಅದರಿಂದ ಏನಂದ್ರೆ
ಎಲ್ಲ ದೇವ್ರು ಮಾಡ್ತಿದ್ದಿರಲ್ಲ, ನನಗೆ ನನಗೆ ತುಂಬ ಖುಷಿಯಾಗುತ್ತೆ ಅದು ಹರಿಕಥಾಂಶ
ಏಕೆಂದರೆ ನೀವು
ಕನ್ನಡ ಕನ್ನಡ
ಹೇಳೋದಂತಂದರೆ.
ಕನ್ನಡ
ನಿಮ್ಗೆ ಯಾಕೆ ಬರಲಿಲ್ಲ? ಓದ್ಲಿಕ್ಕೆ ಯಾಕೆ ಬರಲಿಲ್ಲ?
ನಾವು ಓದಿದ್ದು ಇದರಲ್ಲಿ ಓದಿದ್ದು, ಕೇಂದ್ರೀಯ ವಿದ್ಯಾಲಯ ಸ್ಕೂಲಲ್ಲಿ ಓದಿದ್ದು.
ಯಾವೂರು?
ಅಲ್ಲಿ ಬರೀ ಇಂಗ್ಲೀಷು, ಸಂಸ್ಕೃತ, ಹಿಂದಿ.
ಹಿಂದಿನಿ. ಹಾಂ, ಓಕೆ ಓಕೆ. ಆವಾಗ ಯಾವ ಊರಲ್ಲಿದ್ರಿ ತಾವು?
ಅದರಿಂದ ಆಮೇಲೆ ನಾವು ಹೈದ್ರಾಬಾದಲ್ಲಿದ್ವಿ.
ಹಾಂ, ಅದೇ ಅದರಿಂದ ತಾವು ಹ್ಞೂ
ಅದರಿಂದ ಅಲ್ಲಿ ನಮ್ಮ ತಾಯಿ ತಂದೆಗೆ ಕನ್ನಡ ಬರ್ತಿತ್ತು, ಅವ್ರಿಗೆ ಇನ್ನೂ ಬೇರೆ ಲ್ಯಾಂಗ್ವೇಜ್ ಬರ್ತಿದ್ದಿಲ್ಲ.
ಹಾಂ ಓಕೆ.
ಸೊ ಹಾಗಾಗಿ ಆ ಸ್ಕೂಲಲ್ಲಿ ಹಾಕಿದ್ರು. ಹಾಗಾಗಿ ನಮ್ಗೆ ಕನ್ನಡ ಬರಲ್ಲ, ಹಿಂದಿ.
ಹಾಂ, <laughs> ಹಿಂದಿ ಮೇ ಬತಾओ, <laughs> ಹಿಂದಿ ಮೇ ಬೋಲೋ, ಆರಾಮ್ ಸೆ ಬೋಲ್ತೆ ಅಪ್ಪ.
ಹಾಂ, ಆರಾಮ್ಸೆ ಬೋಲ್ತಾ.
<laughs> ಓಕೆ ಓಕೆ. ಈಗ ಕೊನೆ ಪ್ರಶ್ನೆಯನ್ನು ನಾನು ಕನ್ನಡದಲ್ಲಿ ಕೇಳ್ತಾ ಇದ್ದೀನಿ, ಯಾಕಂದ್ರೆ ಕನ್ನಡದಲ್ಲಿ ಕಲ್ತೀರಿ ನೀವು, ಹೇಳಿ.
ಆಯಿತು, ಹಾಂ ಹೇಳಿ.
ಪ್ರಳಯ ಕಾಲದಲ್ಲಿ ಇರುವ ಪರಮಾತ್ಮನ ರೂಪ ಯಾವುದು? ಪ್ರಳಯ ಕಾಲದಲ್ಲಿರುವುದು.
ಮೂಲ ಮೂಲನಾರಾಯಣ ಮೂಲನಾರಾಯಣ ಕಾಲದಲ್ಲಿ ನಾನು ಮೂಲನಾರಾಯಣ ಸರ್.
ಹಾಂ ಹೌದು, ಹೇಳಿ ಹೇಳಿ, ಜೋರಾಗಿ ಹೇಳಿ. ಹಾಂ, ಪ್ರಳಯ ಕಾಲದಲ್ಲಿ ಇರುವ ಪರಮಾತ್ಮನ ರೂಪ ಮೂಲ ನಾರಾಯಣ ರೂಪ, ಸರಿಯಾದ ಉತ್ತರ. ಎಲ್ಲ ಹಿಂದಿ ಒಳಗೆ ಬರ್ಕೊಂಡು ಅಧ್ಯಯನ ಮಾಡಿ ಬಂದಿದ್ದು ತಮ್ಮ ವಿಶೇಷ ಒಂದು ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದು ನಿಜಕ್ಕೂ ಒಂದು ವಿಶೇಷತೆ. ತಮಗೆ ಧನ್ಯವಾದಗಳು.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣ ಸರ್ವೇಶ ಸರ್ವಗ ಸಾರ ಭೋಕ್ತ ಸ್ವತಂತ್ರ ದೋಷ ವಿದೂರ ಜ್ಞಾನಾನಂದ ಬಲ ಐಶ್ವರ್ಯ ಗುಣಪೂರ್ಣ. ಮೂರು ಗುಣವರ್ಜಿತ ಸಗುಣ ಸಾಕಾರ ವಿಶ್ವ ಸ್ಥಿತಿಲಯೋದಯ ಕಾರಣ ಕೃಪ ಸಾಂದ್ರ ನರಹರೆ ಸಲಹೊ ಸಜ್ಜನರ. ನಿತ್ಯ ಮುಕ್ತಳೆ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣೆ ನಿತ್ಯ ನಿತ್ಯ ಜಗದಾಧಾರೆ ಮುಕ್ತ ಮುಕ್ತ ಗಣ ವಿನುತೆ. ಚಿತ್ತೈಸು ಭಿನ್ನ ಪವ ಶ್ರೀ ಪುರುಷೋತ್ತಮನ ವಕ್ಷೋ ನಿವಾಸಿನಿ ಭೃತ್ಯವತ್ಸಲೆ ಕಾಯೆ ತ್ರಿಜಗನ್ಮಾತೆ ವಿಖ್ಯಾತೆ. ರೋಮಕೂಪಗಳೊಳು ಪೃಥಕ್ ಪೃಥಗ ಮಹಾಪುರುಷನ ಸ್ವಮೂರ್ತಿಯ ತಾಮರಸ ಜಾಂಡಗಳ ತದ್ಗತ ವಿಶ್ವರೂಪಗಳ. ಶ್ರೀ ಮಹಿಳೆ ರೂಪಗಳ ಗುಣಗಳ ಸೀಮೆಗಾಣದೆ ಯೋಚಿಸುತ್ತ ಮಮ ಸ್ವಾಮಿ ಮಹಿಮೆಯದೆಂತುಟೆಂದಡಿಗಡಿಗೆ ಬೆರಗಾದೆ. ಒಂದ ಜಾಂಡದೊಳೊಂದು ರೂಪದೊಳೊಂದವಯವದೊಳೊಂದು ನಖದೊಳ ಗೊಂದು ಗುಣಗಳ ಪಾರಗಾಣದೆ ಕೃತ ಪುಟಾಂಜಲಿಯು.
ಹ್ಞೂ ಬರ್ರಿ ನೀವು.
ಮಂದಜಾಸನ ಪುಳಕ ಪುಳಕಾನಂದ ಬಾಷ್ಪ ತೊದಲು ನುಡಿಗಳಿಂ ಇಂದಿರಾವಲ್ಲಭನ ಮಹಿಮೆ ಗಭೀರ ತರವೆಂದ.